ಲಯನ್ ನಾಗರಾಜ್ರವರೇ
ಹಾಂ ಸರ್ ನಮಸ್ಕಾರ, ತಿಂಡಿ ಆಯಿತಾ?
ನಮಸ್ತೆ, ಎಲ್ಲಿದ್ದೀರಿ?
ಹಾಂ, ಇಲ್ಲೇ ಇದ್ದೀನಿ ಬನ್ನೂರಲ್ಲೇ.
ಹೌದಾ ಸರ್?
ಹಾಂ, ನಿಮ್ಮದೊಂದು ಕ್ಲಿಪ್ ಹಾಕಿ ನೋಡಿದ್ರಾ?
ಸರ್ ನೋಡಿದೆ
ಈಗ
ಈಗ ನೋಡಿಲ್ಲ.
ಅದೇ ನೀವು ಫೋಟೋ ಕಳಿಸಿದಿರಲ್ಲ.
ಅದೇ ನಾ ಫೋಟೋ ಕಳಿಸಿರೋದನ್ನ ಇದು ಮಾಡಿ ಹಾಕಿದ್ರಿ ಕಲಾವಿದರು ಅಂದ್ಬಿಟ್ಟು.
ಹಾಂ ಹೌದು ಹೌದು.
ಅದೇ ನಾ ಬರತಾ ಇರೋದನ್ನ.
ಹಾಂ ಹೌದು ಹೌದು.
ಹೌದು ತಾನೆ? ಹಾಂ, ಚೆನ್ನಾಗಿ ಬಂದಿದೆ, ನೋಡಿದೆ ಸರ್.
ಹಾಂ, ಚೆನ್ನಾಗಿ ಬಂದಿದೆಯಾ? ಹಾಂ ಹಾಂ, ಹಾಗಾಗಿ ತಾವು ಒಂದು ದಿನ ಫ್ರೀ ಮಾಡ್ಕೊಂಡ್ರೆ ನಿಮ್ಮದೊಂದು ಇಂಟರ್ವ್ಯೂ ಮಾಡ್ಕೊಂಬಿಡ್ತೀನಿ.
ಹೌದು, ಖಂಡಿತ. ಕಲೆ ಬಗ್ಗೆ ಒಂದು ಪ್ರಚಾರ ನಿಮ್ಮ ಒಂದು ಮೀಡಿಯಾದ್ದು ಕೂಡ ಒಂದು ಒಳ್ಳೆ ಇದಾಗುತ್ತೆ. ನಮಗೂ ಕೂಡ ಫೇಸ್ಬುಕ್ಕಲ್ಲಿ ನಾನು ಸುಮಾರು ಕಾರ್ಯಕ್ರಮಗಳು ಕೊಡ್ತಾ ಇರ್ತೀನಿ, ಮಾಡ್ತಾ ಇರ್ತೀನಿ.
ಹೌದಾ? ಹಾಂ ಹಾಂ ಹಾಂ
ಫೇಸ್ಬುಕ್ಕಲ್ಲಿ ರವಿ ಸಿಂಗಾನಲ್ಲೂರು ಅಂತಿದೆ ನೋಡಿ,
ಹಾಂ, ರವಿ
ಸಿಂಗಾನಲ್ಲೂರು ಅಂತಿದೆ ನೋಡಿ.
ಹೌದಾ? Okay okay,
ನಮ್ಮದು ಈ ಸಾಹಿತ್ಯ ಅದ್ರ ಬಗ್ಗೆ ಇದ್ರ ಬಗ್ಗೆ ಎಲ್ಲ ಮಾಡ್ತಾ ಇರ್ತೀನಿ ಕೆಲವೆಲ್ಲ.
ಒಳ್ಳೇದು ಒಳ್ಳೇದು. ಸಮಾಜಮುಖಿ ಕೆಲಸ ಮಾಡ್ತಾ ಇರಲ್ಲ, ನಿಮ್ಮ ಈ ಶ್ರಮದಲ್ಲಿ ನಿಮಗೆ ಟೈಮೇ ಇರಲ್ಲ.
<laughs> ಹೌದು ಸರ್,
ಈಗ ನಿಮ್ಮನ್ನು ಜ್ಞಾಪಿಸ್ಕೊಂಡ್ರೆ ನಮ್ಮ ತಾಲೂಕಲ್ಲಿ ಈಕ್ವಲ್ ಟು ನಮ್ಮ ಇವರು ಯಾರೋ ಶಿಲ್ಪಿಗಳಿದಾರಲ್ಲ, ನಮ್ಮ ಮಂಡ್ಯ ನಮ್ಮ ಮೈಸೂರಿನವರು,
ಹೌದು ಹೌದು. ಹಾಂ ಹಾಂ,
ನಮ್ಮ ರಾಮ ಮಂದಿರದ ಮೂರ್ತಿ ಕೆತ್ತನೆ ಮಾಡಿದ್ರಲ್ಲ, ಅವ್ರ ಜ್ಞಾಪನ ಬರುತ್ತೆ ನಮಗೆ.
ಯೋಗಿರಾಜ್ ಯೋಗಿರಾಜ್ ಯೋಗಿರಾಜ್.
ಯಾಕೆ ನಿಜ ನಿಜ ಹೇಳ್ತಾ ಇರೋದು ನಿಮಗೆ, ಯಾಕೆಂದರೆ ಅವರಿಂದ ಇಡೀ ದೇಶದಲ್ಲಿರೋಂಥ ಶಿಲ್ಪಿಗಳಿಗೆ ಒಳ್ಳೆ ಪ್ರಾಧಾನ್ಯತೆ ಬಂತು, ಒಳ್ಳೆ ಗೌರವ ಬಂತು.
ಹ್ಞೂ, ಹೌದು, ಮರ್ಯಾದೆ ಸಿಕ್ತು. ಖಂಡಿತ ಸರ್.
ಹಾಂ, ಹಾಗಾಗಿ ನಿಮ್ಮಂಥವ್ರನ್ನ ನಾವು ಗುರುತಿಸ್ಬೇಕು. ಎಲ್ಲರೂ ಸಾರ್ವಜನಿಕರು, ಮಾಧ್ಯಮದವರು, ಪ್ರತಿಯೊಂದು ಇಲಾಖೆಯವರು, ಸರ್ಕಾರದವರು ಮೊದಲು ಏನೋ ಒಂದು ಒಳ್ಳೇದಾಗಬೇಕು ಶಿಲ್ಪಿಗಳಿಗೆ.
ಹೌದು ಹೌದು, ಖಂಡಿತ ಸರ್,
ಏಕೆ ಶಿಲ್ಪಕಲೆ ನಶಿಸಿ ಹೋಗ್ತಾ ಇದೆ.
ಖಂಡಿತ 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 ಖಂಡಿತ.
ಇವತ್ತು ಏನು ನಮ್ಮ ಭಾರತ ದೇಶದ ಇತಿಹಾಸದಲ್ಲಿ ಜಕಣಾಚಾರ್ಯ ಇದ್ದರು, ಇಡೀ ವಿಶ್ವಕ್ಕೆ ಪ್ರಚಾರ ಆಗಿರುವಂಥದ್ದು.
ಹೌದು
ಅದೇ ಥರ ನೀವುಗಳೆಲ್ಲ ಇದ್ದರೆ ನಮ್ಮ ತಾಲೂಕು, ಜಿಲ್ಲೆ, ರಾಜ್ಯದಲ್ಲಿ ಅದೇ ಆದಂಥ ಒಂದು ಹೆಮ್ಮೆ.
<laughs> ಹೌದು ಹೌದು
ಕೆಲವೆಲ್ಲ ಏನು ಅಂದರೆ ನಮ್ಮ ಕರ್ನಾಟಕನ, ನಾನು ಇಷ್ಟೆಲ್ಲ ಮಾತಾಡ್ತೀನಿ ಬೇಜಾರು ಮಾಡ್ಕೊಂಬಿಡಿ, ನಮ್ಮ ಕರ್ನಾಟಕನ ನಾವು ಕೀಳಿರಿಮೆ ಮಾಡ್ಕೊಂಬಿಟ್ಟಿದ್ದೀವಿ ಕಲೆಯಲ್ಲಿ.
ಹೌದು ಸರ್, ಹೌದು
ಬೇರೆ ಬೇರೆ ರಾಜ್ಯಗಳ ಹೆಸರು ಹೇಳೋದು ಬೇಡ, ಬೇರೆ ಬೇರೆ ರಾಜ್ಯಗಳಿಂದ ಕರ್ಕೊಂಬಂದು, ಒಂದು ನಿಮಿಷ ರವಿ ಸರ್, ಬೇರೆ ಬೇರೆ ರಾಜ್ಯಗಳಿಂದ ಕರ್ಕೊಂಬಂದು ಆಯಿತಾ ಕೆತ್ತನೆ ಮಾಡಿಸ್ತಾರೆ.
ಹೌದು ಹೌದು. ಅಲ್ಲ ಈಗ ಅಲ್ಲ, ಹಾಂ, ಹೌದು, ಹಾಂ, ಹೌದು,
ಅದು ಅವಶ್ಯಕತೆ ಇಲ್ಲ. ಇಡ್ಲಿ ಗಿಡ ಮದ್ದಲ್ಲ ಅಂತ ನಮ್ಮ ಜನ, ನಮ್ಮ ಕರ್ನಾಟಕದವರು ಮತ್ತು ಮೈಸೂರು ಜಿಲ್ಲೆ, ಮಂಡ್ಯ ಜಿಲ್ಲೆ, ಇಡೀ ತಾಲೂಕಿನವರು ನಾವು ನಮ್ಮನ್ನ ಗುರುತಿಸ್ಕೊಬೇಕು ನಾವು ಮೊದಲು.
ನಿಜ, ಖಂಡಿತ ಸರ್, ಖಂಡಿತ.
ಏಕೆಂದರೆ ಎಲ್ಲೋ ತಮಿಳ್ನಾಡು, ಎಲ್ಲೋ ಕೇಂದ್ರ, ಕೇರಳ, ಎಲ್ಲೋ ಆಂಧ್ರದವ್ರನ್ನ ನಾವು ಹೊಗಳ್ತೀವಿ, ಅದು ಭಾರಿ ತಪ್ಪದು.
ಹ್ಞೂ, ಹೌದು ಹೌದು
ನಮ್ಮ ರಾಜ್ಯದಲ್ಲಿರುವಂಥ ಎಲ್ಲ ಥರ ಕಲಾವಿದರು ಅಲ್ವಾ, ಅದು ಯಾರೇ ಆಗಿರ್ಬೋದು.
ಹೌದು ಹೌದು. ಇಲ್ಲ, ನಿಮ್ಮಂಥ ಪತ್ರಕರ್ತರು ಅಪರೂಪ ಸಿಕ್ಕೋದು. ಯಾಕಂದ್ರೆ ನೀವು ನೋಡಿ ಆಕಸ್ಮಿಕವಾಗಿ ಭೇಟಿ ಆದ್ದು, ನಮಗೆ ಗೊತ್ತೇ ಇಲ್ಲ.
ಇರಲಿ ಸರ್,
ನೀವು ಅದನ್ನ ಹುಡುಕಿ ಎಳೆದು ತಗೊಂಡು ಮುಖ್ಯವಾಹಿನಿಗೆ ತಗೊಬತ್ತೀರಿ ನಮ್ಮಂಥವ್ರನ್ನೆಲ್ಲ.
ಇರಲಿ ಸರ್, ಆ ಥರ ಏನಿಲ್ಲ.
ಭಾಳ ಸಂತೋಷ, ನಾವು ನಿಮ್ಗೆ ಆಭಾರಿಯಾಗಿರ್ತೀವಿ ಯಾವಾಗಲೂ, ಅದೇನಿಲ್ಲ.
ಏ ಛೇ ಛೇ, ಅದು ದೊಡ್ಡ ಮಾತು ಏನಿಲ್ಲ. ಏನು ಗೊತ್ತೇ, ನಮಗೆ ಅಭಿಮಾನ ಇರುತ್ತೆ ಸರ್.
ಹ್ಞೂ,
ನಮ್ಮ ಫಸ್ಟು ನಮ್ಮ ಊರು, ನಮ್ಮ ತಾಲೂಕು, ನಮ್ಮ ಜಿಲ್ಲೆ, ಆಯ್ತಾ, ನಮ್ಮ ರಾಜ್ಯ ಅಂತ ಅಭಿಮಾನ ಇರ್ಬೇಕು ಸರ್.
ಹೌದು ಹೌದು
ಆಮೇಲೆ ದೇಶ ಅಭಿಮಾನ ಜೊತೆಗೆ.
<laughs> ನಿಜ.
ಅಲ್ವಾ? ನಾನು ಹೇಳ್ತಾ ಇದ್ದೀನಲ್ಲ, ಶಿಲ್ಪಕಲಾಗಾರರು ತುಂಬ ಚೆನ್ನಾಗಿದ್ದಾರೆ ನಮ್ಮ ತಾಲೂಕುಗಳಲ್ಲಿ, ನಮ್ಮ ಜಿಲ್ಲೆಗಳಲ್ಲಿ. ಅದನ್ನ ಬಿಟ್ಬಿಟ್ಟು ತಮಿಳ್ನಾಡವ್ರನ್ನ ಉದ್ಧಾರ ಮಾಡ್ತೀವಿ, ಕೇರಳದವ್ರು ಉದ್ಧಾರ ಮಾಡ್ತೀವಿ, ಆಂಧ್ರದವ್ರು ಉದ್ಧಾರ ಮಾಡ್ತೀವಿ.
ಹೌದು ಹೌದು,
ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮನ್ನು ನೋಡಿದ್ರೆ ಆಗಲ್ಲ, ಕರ್ನಾಟಕದವ್ರು ಕಂಡ್ರೆ ಆಗಲ್ಲ ಕೆಲವು ರಾಜ್ಯಗಳಿಗೆ.
ಖಂಡಿತ.
ಆಯ್ತಾ, ಎಲ್ಲ ನಮ್ಮ ಕಂಡ್ರೆ ಆಗದಿರೋಂಥ ಅಂಥವ್ರನ್ನ ನಾವು ಬೆಳೆಸ್ತಾ ಇದ್ದೀವಿ.
ಹೌದು.
ದಯವಿಟ್ಟು ನಮ್ಮ ರಾಜ್ಯದಲ್ಲಿರುವಂಥವ್ರನ್ನ ಪ್ರತಿಯೊಬ್ಬರನ್ನು, ಅದು ಯಾವ ಕಲಾವಿದರಾಗಲಿ ಯಾವುದೇ ಒಬ್ಬ ಜನಾಂಗ ಆಗಲಿ ಬೆಳೆಸ್ಬೇಕು ಸರ್.
ಇಲ್ಲ, ನೀವು ಆ ಥರ ಆ ನಿಟ್ಟಿನಲ್ಲಿ ಹೋಗಿ ಸರ್, ನೀವು ಕಲೆ ನಿಮ್ಮ ವಾಹಿನಿ ಕೂಡ ಒಳ್ಳೆ ಬೆಲೆ ಬರುತ್ತೆ.
ಖಂಡಿತ ಸರ್.
ನೀವು ವೀಕ್ಲಿ ಒಬ್ಬ ಕಲಾವಿದರನ್ನ ಭೇಟಿ ಮಾಡೋಂಥದ್ದು, ಗುಡಿ ಕೈಗಾರಿಕೆ ಆಗ್ಬೋದು, ಯಾವುದೇ ಕಲೆ ಆಗ್ಬೋದು, ಮಣ್ಣಲ್ಲಿ ಮಾಡೋ.
ಸರ್ ವೀಕ್ಲಿ ಅಲ್ಲ ಸರ್, ಪ್ರತಿದಿನ ನನ್ನ ಯೂಟ್ಯೂಬ್ ನೋಡಿ ಹೊಸ ಹೊಸ ಥರದ ಹಾಕ್ತಾನೆ ಇರ್ತೀನಿ ನಾನು.
<laughs> ಹೌದು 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 ಹೌದು
ನೋಡಿ ಈಗ ನಾನು ಇನ್ನೂ ಸ್ನಾನ ಮಾಡಿಲ್ಲ, ಕಟಿಂಗ್ ಶಾಪಲ್ಲಿ ನಿಮ್ಮದು ಒಂದು ವಿಡಿಯೋ ಮಾಡಿ ಹಾಕಿದ್ದು ನಾನು. ಇವಾಗ ಆಲ್ರೆಡಿ ಇನ್ನೂ ಮನೆಗೆ ಹೋಗಿಲ್ಲ ನಾನು.
<laughs> ಹೌದು.
ಅಂದರೆ ನನ್ಗೆ ಆಸಕ್ತಿ ಏನು ಅಂತಂದರೆ ಹೊಸ ಹೊಸ ಥರಗಳನ್ನ ಸುದ್ದಿ ಮಾಡಾಕ್ತಾ ಇರಬೇಕು, ಜನಗಳಿಗೆ ಪ್ರಚಾರ ಮಾಡ್ತಾ ಇರಬೇಕು, ಸ್ಟೇಟಸ್ ಹಾಕ್ತಾ ಇರ್ತೀನಿ, ಪ್ರಚಾರ ಆಗ್ಬೇಕು ಸರ್.
ಹಾಂ ಹಾಂ, ನಿಜ ಸರ್. ಹೌದು.
ಅತಿ ಹೆಚ್ಚು ನಾನು ಪ್ರಚಾರ ಆಗೋದು ಬೇಡ
ಯೂಟ್ಯೂಬಲ್ಲಿ ನಿಮ್ಮದು ಅಕೌಂಟ್ ಏನಂತ ನೇಮ್ ಸರ್ ಅದು?
ಸರ್. ನಂದು ಒಂದು 4 ಯೂಟ್ಯೂಬ್ ಅಕೌಂಟ್ ಇದೆ, ಮಂಡ್ಯ ಜಿಲ್ಲೆ, ಮೈಸೂರು ಜಿಲ್ಲೆ, ತಾಲೂಕು ವೈಸು ಈ ಥರ ಎಲ್ಲ ಇದೆ.
ಹಾಂ ಹಾಂ,
ಯಾಕೆ ಅಂದರೆ ಒಂದು ಮಿಸ್ ಆದರೂ ಒಂದು ಸಿಗಲಿ ಜನಕ್ಕೆ ಅಂತ.
ಹೌದು, ಖಂಡಿತ.
ಹಾಗಾಗಿ ಒಂದು ಪ್ರಜಾಕೀಯ ನ್ಯೂಸ್ ಕರ್ನಾಟಕ ಅಂತ ಮಾಡಿದ್ದೀನಿ.
ಹೌದು.
ಮತ್ತು ಹೋಬ್ಳಿ ಲೆವೆಲ್, ತಾಲೂಕು ಲೆವೆಲ್ ಹೇಮಾದ್ರಿ ಚಾನಲ್ ಅಂತ ನಮ್ಮ ಊರಿನ ಗ್ರಾಮ ದೇವತೆ ಹೆಸರಿಟ್ಟಿರೋದು.
ಓಹೋ,
ಇನ್ನೊಂದು ಮಂಡ್ಯ ಜಿಲ್ಲೆಯಲ್ಲಿ ಉಪ್ಪಿ ನ್ಯೂಸ್ ಚಾನಲ್ ಅಂತ, ಅಲ್ಲಿ ನಮ್ಮ ರಿಪೋರ್ಟರ್ ಇದ್ದಾರೆ ರಾಮು ಅಂತ.
ಹಾಂ ಹಾಂ,
ಹಾಗಾಗಿ ಸರ್ ತುಂಬ ಖುಷಿ ಆಯಿತು.
ಮಾಡಿ ಸರ್, ಮಾಡಿ ಸರ್.
ಯಾಕೆಂದರೆ ನನಗೆ ಬೆರಗಾಗ್ಬಿಟ್ಟೆ ಸರ್ ನೀವು ಮಾಡಿರೋಂಥದ್ದು ಕೆತ್ತನೆ ಕೆಲಸ ಈಕ್ವಲ್ ಟು ನಮ್ಮ ಹೇಳಿದ್ನಲ್ಲ ನಮ್ಮ ಮೈಸೂರಿನವ್ರು ಇದ್ದಾರಲ್ಲ.
<laughs> ಹೌದು ಸರ್,
ಏಕೆಂದರೆ ನಿಜವಾಗ್ಲೂ ಖುಷಿ ಆಗುತ್ತೆ. ನನಗೆ ಗೊತ್ತಿರಲಿಲ್ಲ ಸರ್, ನಾನು 30 ವರ್ಷ 40 ವರ್ಷ ಬಂದೂರಲ್ಲಿದ್ದೀವಿ.
ಹೌದು. ನಾ ಹೆಚ್ಚಿಗೆ ಮೈಸೂರಲ್ಲಿ ಸರ್ ಇರ್ತದೋ, ಮೈಸೂರಲ್ಲಿ ಇದ್ದದ್ದು ನಾನು ಕಾವಾದಲ್ಲಿ.
ಹಾಗಾಗಿ ನೀವು ಇದ್ದೀರಾ ಅಂತ.
ನಾನು ಇಂಟರ್ವ್ಯೂ ಬೇಕಾದ್ರೆ ಕೊಟ್ಟರೆ ನಾನು ಮಾತಾಡ್ತೀನಿ ಬಿಡಿ ಅದ್ರ ಬಗ್ಗೆ.
ಹಾಂ, ಖಂಡಿತ ಖಂಡಿತ ಸರ್. ಆಮೇಲೆ ಕಾರ್ಯಕ್ರಮಗಳು ಕೊಟ್ಟಿದ್ದೀರಾ ನೀವೆಲ್ಲ, ನೋಡಿದೆ.
ಹ್ಞೂ
ನೀವು ಕಳಿಸಿರೋದೇ ಕಡಿಮೆ ಫೋಟೋಗಳು.
ಹ್ಞೂ, ಹೌದು,
ಆಮೇಲೆ ನಮ್ಮ ತುಮಕೂರು ಜಿಲ್ಲೆ ಶಿವಕುಮಾರ್ ಸ್ವಾಮೀಜಿಗಳನ್ನ ಚೆನ್ನಾಗಿ ಬಿಡಿಸಿ ಕೆತ್ತನೆ ಮಾಡಿ ಬಿಡಿಸಿದ್ದೀರಾ ಸರ್.
ಕಡಿಮೆ ಸರ್, ಸ್ವಲ್ಪ ಸಿಂಪಲ್ ಆಗಿತ್ತು. ಹೌದು ಸರ್, ಹೌದು ಸರ್. ಅವರು ಸ್ವಾಮೀಜಿ ಈಗ ಆಲ್ರೆಡಿ ಕಿರಿಯ ಸ್ವಾಮೀಜಿಗಳು ನಮ್ಮನ್ನ ಆಹ್ವಾನ ಮಾಡಿ ಬನ್ನಿ ಅಂತ.
ದಯವಿಟ್ಟು ತಾವು ಎಲ್ಲೇ ಹೋದ್ರೂ ಒಂದು ಫೋಟೋ ವಿಡಿಯೋ ಅಥವಾ ನನಗೆ ಜೊತೆಲಿ ಕರ್ಕೊಂಡು ಹೋಗ್ಬಿಟ್ರೆ ಇನ್ನೂ ಅನುಕೂಲ.
ಹಾಂ, ಇನ್ನೂ ಅದ್ಭುತವಾದ ಕೆಲಸಗಳಿವೆ, ನಾವು ನಿಮ್ಮಿಂದ ಬನ್ನಿ ಮಾಡೋಣ ಜೊತೆಲೆ.
ಹಾಂ, ಖಂಡಿತ ದಯವಿಟ್ಟು ನೀವು ಪ್ರಚಾರ ಆಗಬೇಕು.
ಹ್ಞೂ,
ನಮ್ಮ ಶಿಲ್ಪಕಲಾವಿದರು ದಯವಿಟ್ಟು ಅದನ್ನು ಬರಬೇಕು ಹೊರಗಡೆ.
ಹೌದು. Thank you, thank you sir.
ಹಾಂ, ಆಯಿತು ರವೀಣ, thank you. Okay, thank you.
Okay, thank you sir. Bye sir, bye.